ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಗುರುವಾರ, ಟೈಮ್ 8 ಗಂಟೆ ಆಗಿ ಬಂದೈತಿ. ಇವತ್ತು ಅಮಾವಾಸ್ಯೆ ಅಲ್ರಿ, ಬಾದ್ಮಿ ಅಮಾವಾಸ್ಯೆ ಐತಿ ಇವತ್ತು. ನಮ್ಮ ಮನೆಯವರು ದೇವರ ತೊಳೆದ್ಬಿಟ್ಟು ಪೂಜೆ ಮಾಡಾಕತ್ತಾರು. ಯಾಕಂದ್ರೆ ನಿನ್ನೆ ತೊಳ್ಯಾಕ ನೆನಪ ಆಗಿತ್ತಿಲ್ಲ ರೀ, ನಾಳೆ ಅಮಾವಾಸ್ಯೆ ಅನ್ನೋದು ಗೊತ್ತೇ ಇದ್ದಿತ್ತಿಲ್ಲ. ಮತ್ತು ನಾನು ದೇವರನ್ನ ತಿಕ್ಕಪ್ಲೆ ಇದ್ದಿತ್ತಿಲ್ಲ, ಹಿಂಗಾಗಿ ಅಂದ್ರೆ ತೊಳೆಯಪ್ಲೆ ಇದ್ದಿತ್ತಿಲ್ಲ. ಅದಕ್ಕಂತೇಳಿ ನಮ್ಮ ಮನೆಯವ್ರನ್ನ ತಿಕ್ಬಿಟ್ಟು ತೊಳೆದು ಎಲ್ಲ ಪೂಜೆ ರೆಡಿ ಮಾಡ್ಕೊಳಕತ್ತಾರೆ, ಪೂಜೆ ಮಾಡಾಕತ್ತಾರು. ಮತ್ತು ನೈವೇದ್ಯಕ್ಕೂ ಇವತ್ತು ಅಮಾವಾಸ್ಯೆ ಏನೂ ಮಾಡಕ್ಕೆ ಹೋಗಲಿಲ್ಲ ನಾನು, ಯಾಕಂದ್ರೆ ನೈವೇದ್ಯ ಮಾಡಪ್ಲೆ ಇದ್ದಿತ್ತಿಲ್ಲಲ್ರಿ ನಾನು, ಅದಕ್ಕಂತೇಳಿ ಮಾಡಕ್ಕೆ ಹೋಗಲಿಲ್ಲ. ಅದಕ್ಕೆ ಡೈರೆಕ್ಟಾಗಿ ನಮ್ಮ ಮನೆಯವ್ರು ಪೂಜೆ ಮಾಡಿಬಿಟ್ಟು ಏನು ಸಕ್ಕರೆ ಬೆಲ್ಲ ಅಷ್ಟೇ ನೈವೇದ್ಯ ಹಿಡಿದ್ಬಿಟ್ಟು ಪೂಜೆ ಮಾಡ್ತಾರೆ. ನಾನು ಅಡುಗೆ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಮತ್ತು ತನು ಕಾಲೇಜ್ಗೆ ಹೋಗ್ತಾವಲ್ಲ, 8:30ಗೆ ಆಕಿಗೆ ಡಬ್ಬಿ ಮಾಡಿ ಕಟ್ಟಬೇಕು. ಅದಕ್ಕಂತ ಚಪಾತಿ ಹಿಟ್ಟು ಕಲಸಿ ಇಟ್ಬಿಟ್ಟು ಚೌಳಿಕಾಯಿ ಪಲ್ಯ ಮಾಡ್ತೀನಿ ರೀ. ಚೌಳಿಕಾಯಿ ನಿನ್ನೆ ತಂದುಬಿಟ್ಟು ಸೋಸಿ ತೊಳೆದು ಇಟ್ಟಿದ್ದೆ. ಈಗ ಹಿಟ್ಟು ಕಲಸಿಟ್ಟು ಚೌಳಿಕಾಯಿ ಪಲ್ಯ ಮಾಡ್ಕೊಂಡ್ಬಿಟ್ಟೆ ಅಂದ್ರೆ ನಾಷ್ಟಕ್ಕೆ ರೆಡಿ ಆಗ್ತೈತ್ರಿ. ಅವಲಕ್ಕಿ ಉಪ್ಪಿಟ್ಟು ಮಾಡೋಕ್ಕಿಂತ ಈ ರೀತಿ ಚಪಾತಿ ಪಲ್ಯ ಮಾಡಿಬಿಟ್ರೆ ಬೆಳಗ್ಗೆ ಮಧ್ಯಾಹ್ನ ಎರಡು ಟೈಮ್ ಆಗ್ಬಿಡ್ತೈತಿ. ಇಲ್ಲಾಂದ್ರೆ ಬೆಳಗ್ಗೆ ಸ್ವಲ್ಪ ಅವಲಕ್ಕಿ ಮಾಡಿಕೊಟ್ಟು ಮತ್ತೆ ಅಡುಗೆ ಮಾಡೋದಂದ್ರೆ ದೊಡ್ಡ ಕೆಲಸ ಆಗ್ತೈತಿ. ಮತ್ತು ಅದು ಸರಿನೂ ಹೋಗಂಗಿಲ್ಲ ರೀ. ಮತ್ತು ಅಜ್ಜಾಗೂ ಡಬ್ಬಿ ಕಟ್ಟಬೇಕಲ್ರಿ. ಬೆಳಗ್ಗೆನೇ ಒಂದು ನಾಲ್ಕೈದು ಚಪಾತಿ ಕಟ್ಬಿಟ್ಟೆ ಅಂದ್ರೆ ನನಗೆ ಮಧ್ಯಾಹ್ನ ಡಬ್ಬಿ ಕಟ್ಟು ಟೆನ್ಷನ್ ಇರಂಗಿಲ್ಲ. ಅಕಸ್ಮಾತ್ ಅವಲಕ್ಕಿ ಉಪ್ಪಿಟ್ಟು ಮಾಡಿ ಕಟ್ಟಿದೆ ಇಲ್ಲೋ, ಮತ್ತು 12-1 ಗಂಟೆಗೆ ಡಬ್ಬಿ ಕಟ್ಟು ಅಂತ ಹೇಳ್ತಾರೆ ನಮ್ಮ ಮನೆಯವರು. ಅದಕ್ಕಂತೇಳಿ ಡೈರೆಕ್ಟಾಗಿ ಚಪಾತಿ ಪಲ್ಯ ಮಾಡಿಬಿಡ್ತೀನಿ ನಾನು ಜಾಸ್ತಿ. ಒಂದೊಂದು ಸಲ ಬ್ಯಾಸ್ರ ಬಂದಾಗ ಆದ್ರೆ ಅವಲಕ್ಕಿ ಉಪ್ಪಿಟ್ಟು ಮಾಡಿ ಕಟ್ಟಿರ್ತೀನಿ. ಅದು ಮತ್ತೆ 11-12 ಗಂಟೆಗೆ ಅಡುಗೆ ಸ್ಟಾರ್ಟ್ ಮಾಡಿಬಿಡ್ಬೇಕಾಗುತ್ತೆ. ಅದಕ್ಕಂತ ಜಾಸ್ತಿ ಬೆಳಗ್ಗೆ ನಾನು ಚಪಾತಿ ಪಲ್ಯನೇ ಮಾಡೋದು ನೋಡಿರಿ. ಯಾರೆಲ್ಲ ಇದೇ ರೀತಿ ಬೆಳಗ್ಗೆ ಎದ್ದ ಕೂಡಲೇ ಚಪಾತಿ ಪಲ್ಯ ಮಾಡ್ತೀರಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಯಾಕಂದ್ರೆ ನನಗೂ ಅನ್ಸುತ್ತೆ, ನಾನೇ ಇದೇ ಥರ ಮಾಡ್ತೀನೋ, ಎಲ್ಲರೂ ಇದೇ ಥರ ಮಾಡ್ತಾರಂತ ಅನಿಸ್ತೈತಿ. ಯಾಕಂದ್ರೆ ಬೆಳಗ್ಗೆ ಎದ್ದ ಕೂಡಲೇ ನಾಷ್ಟ ಮಾಡಿಕೊಡ್ಬೇಕು, ಮತ್ತು ಮಧ್ಯಾಹ್ನ ಅಡುಗೆ ಮಾಡ್ಬೇಕಂದ್ರೆ ನನಗೆ ಜಾಸ್ತಿ ಆಗುತ್ತೆ ಕೆಲಸ ರೀ. ಮತ್ತು ಡಬ್ಬಿ ಕಟ್ಟೋದಂದ್ರೆ ಮತ್ತೆ ಡಬಲ್ ಕೆಲಸ ಆಗ್ತೈತಲ್ಲ. ಹೀಗಾಗಿ ಅರ್ಧ ಕೆಜಿ ಚೌಳಿಕಾಯಿ ಪಲ್ಯ ಮಾಡಿದ್ದೀನಿ. ಬೆಳಗ್ಗೆನೇ ಖಾಲಿ ಆಗ್ಬಿಡ್ತೈತ್ರಿ ಅದು. ಹೀಗಾಗಿ ಮತ್ತು ಮಧ್ಯಾಹ್ನ ಬೇರೆದು ಮಾಡ್ಕೊಳ್ಳೇಬೇಕಾಗುತ್ತೆ. ಈಗ ನಾನು ಪಲ್ಯ ಮಾಡಿಟ್ಟು ಚಪಾತಿ ಮಾಡಾಕತ್ತಿದ್ದೀನಿ ನೋಡಿರಿ. ನಮ್ಮ ತನು ಬಂದು ನಿಂತ ಆಲ್ರೆಡಿ, "ಮಾಡ್ರಿ ಮಮ್ಮಿ, ಟೈಮ್ ಆಗೈತೆ" ಅಂತೇಳಿ. ಅವಸರಲ್ಲೇ ಮಾಡ್ಬೇಕ್ರಿ. ಮತ್ತು ನಮ್ಮ ಮನೆಯವ್ರದ್ದು ಈ ಕಡೆ ಪೂಜೆನೂ ಮುಗೀತು, ಅವರು ಬಂದು ನಿಂತರು. <laughs> ಅವ್ರಿಗೆ ಅಜ್ಜಾಗ ಡಬ್ಬಿ ಕೊಡೋ ಚಿಂತೆ, ನನ್ನ ಮಗಳಿಗಿದ್ರೆ ಕಾಲೇಜ್ಗೆ ಹೋಗೋದು ಚಿಂತೆ. ಯಾಕಂದ್ರೆ ಅವ್ರ ಅಜ್ಜಾಗ ವಯಸ್ಸಾಗೈತಲ್ರಿ, ಜಲ್ದಿನೇ ಡಬ್ಬಿ ಕಟ್ಟಬೇಕಾಗುತ್ತೆ. ಹೀಗಾಗಿ ಈಗ ಪೂಜೆನೂ ರೆಡಿ ಆಗೈತೆ ನೋಡಿರಿ. ನಮ್ಮ ಮನೆಯವ್ರು ಪೂಜೆನೂ ಮಾಡಿಬಿಟ್ರು. ಇನ್ನು ಎಲ್ಲರಿಗೆ ಡಬ್ಬಿ ಅಂದ್ರೆ ನಾಷ್ಟಕ್ಕೆ ಹಾಕಿಕೊಟ್ಟು ಡಬ್ಬಿ ಮಾಡಿ ಕಟ್ಟಿ ಆಮೇಲೆ ನನ್ನ ಕೆಲಸ ಮುಗಿಯೋದು. ಒಂದು 20-30 ಚಪಾತಿ ಮಾಡ್ತೀನಿ ರೀ ಬೆಳಗ್ಗೆ ನಾನು. ಅಂದ್ರೆ ಮಧ್ಯಾಹ್ನ ಸ್ವಲ್ಪ ಆಗ್ತಾವೆ, ಪಲ್ಯ ಅಷ್ಟು ಏನಾರ ಮಾಡ್ಕೊತೀನಿ. ಬೆಳಗ್ಗೆನೇ ಚಪಾತಿ ಮಾಡಿರ್ತೀನಿ. ಅಕಸ್ಮಾತ್ ಬ್ಯಾಸ್ರ ಬಂತಂದ್ರೆ ಹಿಟ್ಟು ಎತ್ತಿಟ್ಟಿರ್ತೀನಿ, ಅದನ್ನೇ ಮಧ್ಯಾಹ್ನ ಮಾಡ್ಕೊತೀನಿ ಚಪಾತಿ.
ಈ ಕಡೆ ನಾನು ಆಳ್ವಿ ಮಾಡಕ್ಕೆ ಇಟ್ಟಿದ್ದೆ ರೀ. ನಾನು ಸ್ವಲ್ಪ ಕುಡಿತೀನಿ ಮತ್ತು ನಮ್ಮ ಮನೆಯವ್ರಿಗೆ ಒಂದು ಸ್ವಲ್ಪ ಕೊಡ್ತೀನಿ. ತನು ಇದ್ರೆ ವಲ್ಲ ಅಂತಂದ್ಲು, ಇವತ್ತು ಲೇಟ್ ಆಗಿತ್ತು ಮಮ್ಮಿ, ನಾವು ಅಲ್ಲ ಅಂತ ಅಂದ್ಲು. ಆಕಿಂದು ನಾನೇ ಕುಡಿಬೇಕಾಯಿತು. ಯಾಕಂದರೆ ಜಾಸ್ತಿ ಮಾಡಿದ್ದೆ ಅಲ್ರಿ, ಆಕಿಗೆ ಅಷ್ಟು ಎಲ್ಲರಿಗೆ ಅರ್ಧ ಅರ್ಧ ಗ್ಲಾಸ್ ಮಾಡಿದ್ದೆ. ಬಟ್ ವಲ್ಲ ಅನ್ನೋಣ ನಮ್ಮ ಮನೆಯವ್ರಿಗೆ ಒಂದು ಗ್ಲಾಸ, ನಾನೊಂದು ಗ್ಲಾಸ ಕುಡಿದ್ಬಿಟ್ವಿ. ಯಾಕಂದ್ರೆ ಅದು ಉಳಿಸ್ಬಿಟ್ರೆ ಸುಮ್ಮನೆ ವೇಸ್ಟ್ ಆಗುತ್ತಂತೇಳಿ ಎಲ್ಲ ಹೆಣ್ಮಕ್ಳು ಹಂಗೆ ರೀ, ಉಳಿತೈತಿ ಬಾ ಅಂತೇಳಿ ನಾವೇ ತಿಂದ್ಬಿಟ್ಟು ನಾವೇ ದಪ್ಪ ಆಗೋದಾಗ್ಬಿಡ್ತೈತಿ. ಈಗ ಫಸ್ಟಿಗೆ ತನುಗೆ ಡಬ್ಬಿ ಕಟ್ಬಿಟ್ಟು ಫಸ್ಟಿಗೆ ಆಳ್ವಿ ಕುಡಿದು ಆಮೇಲೆ ಚಪಾತಿ ಮಾಡ್ತೀನಿ ರೀ. ನಮ್ಮ ಮನೆಯವ್ರಿಗೆ ಅಷ್ಟು ಆಳ್ವಿ ಹಾಕಿ ಕೊಟ್ಟಿದ್ದೀನಿ. ಆಳ್ವಿಗೆ ಯಾವಾಗಲೂ ಸ್ವಲ್ಪ ತುಪ್ಪ ಹಾಕಿ ಕುಡಿಬೇಕ್ರಿ. ಒಂದು ಎರಡು ರೀತಿ ಮಾಡ್ತಾರೆ, ಒಬ್ಬೊಬ್ರು ಹಾಲು ಹಾಕಿ ಮಾಡ್ತಾರೆ, ನಾನು ಹಾಗೆ ಮಾಡ್ತೀನಿ ರೀ. ಬೆಲ್ಲ ಮತ್ತು ತುಪ್ಪ ಅಷ್ಟೇ ಹಾಕೋದು. ಈಗ ಮಧ್ಯಾಹ್ನ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಮಧ್ಯಾಹ್ನ ಅಡುಗೆ ಏನು ಮಾಡ್ಬೇಕಂತ ದೊಡ್ಡ ತಲೆ ಬಿಸಿ ಆಗುತ್ತೆ. ಎರಡು ಮೂರು ರೀತಿ ಅಂದರೆ ಮಧ್ಯಾಹ್ನ, ಮುಂಜಾನೆ, ಸಂಜೆಗೆ ಒಂದೊಂದು ಟೈಮ್ ಒಂದೊಂದು ರೀತಿ ಮಾಡಬೇಕಾಗುತ್ತಲ್ರಿ. ಈಗ ನಾನು ಅಳಸ್ ಜುನ್ಕ ಮಾಡ್ಕೊಂಡಿದ್ದೀನಿ. ಅಂದರೆ ಜುನ್ಕದೊಳಗೂ ನಾ ಎರಡು ಮೂರು ರೀತಿ ಮಾಡ್ತೀನಿ. ಒಂದು ಗಟ್ಟಿ ಜುನ್ಕ ರೀ, ಒಂದು ಅಳಸ್ ಜುನ್ಕ ಮತ್ತು ಒಂದು ಜುನ್ಕದ ವಡಿ ಅಂತೇಳಿ ಮೂರು ರೀತಿ ಮಾಡ್ತೀನಿ. ಇವತ್ತು ಅಳಸ್ ಜುನ್ಕ ಮಾಡಿದ್ದೀನಿ. ಇದು ಅನ್ನಕ್ಕೂ ಆಗುತ್ತೆ ಮತ್ತು ಚಪಾತಿಗೂ ಆಗುತ್ತೆ. ಬೆಳಗ್ಗೆದ ಪಲ್ಯ ಖಾಲಿ ಆಗಿತ್ತಲ್ರಿ, ಹಿಂಗಾಗಿ ಅಳಸ್ ಜುನ್ಕ ಮಾಡ್ಕೊಂಡಿದ್ದೀನಿ. ಮಸ್ತ್ ಆಗುತ್ತೆ ಇದನ್ನು, ಚಲೋ ಆಗ್ತೈತೆ ಅಂತ ಇದೇ ರೀತಿ ಮಾಡಿದ್ದು. ಈಗ ಈವ್ನಿಂಗ್ ಟೈಮ ಸ್ನ್ಯಾಕ್ಸಿಗೆ ರೀ ಬಜ್ಜಿ ಮಾಡತ್ತೀನಿ ನೋಡಿರಿ. ನಾನು ಆ್ಯಕ್ಚುಲಿ ಮೆಣ್ಸಿನ್ಕಾಯಿ ಬಜ್ಜಿ ಮಾಡ್ಬೇಕಂತ ಹಿಟ್ಟು ಕಲ್ಸಾಕತ್ತಿದ್ದೆ. ನಮ್ಮ ಮನೆಯವ್ರು ಬಂದುಬಿಟ್ಟು ಉಳ್ಳಾಗಡ್ಡಿ ಬಜ್ಜಿ ಮಾಡಂತಂದರು. ಮೆಣ್ಸಿನ್ಕಾಯಿ ಬಜ್ಜಿ ಅಂದರೆ ಪಟ್ಟಂತ ಆಗ್ಬಿಡ್ತಾವೆ. ಉಳ್ಳಾಗಡ್ಡಿ ಬಜ್ಜಿ ಮಾಡೋಕೆ ಸ್ವಲ್ಪ ಟೈಮ್ ಹಿಡಿತೈತಲ್ಲ. ಉಳ್ಳಾಗಡ್ಡಿ ಅದೆಲ್ಲ ಕಟ್ ಮಾಡಬೇಕು ಮತ್ತೆಲ್ಲ ಮಸಾಲೆ ಒಂದು ಸ್ವಲ್ಪ ಹಾಕಬೇಕಾಗುತ್ತೆ. ಮೆಣ್ಸಿನ್ಕಾಯಿ ಬಜ್ಜಿಗೆ ಅಂದರೆ ಕಡ್ಲೆ ಹಿಟ್ಟು, ಉಪ್ಪು, ಸ್ವಲ್ಪ ಅಡ್ಗೆ ಸೋಡಾ, ಅಜ್ವೈನ್ ಹಾಕಿ ಕಲಸ್ಬಿಟ್ಟು ಬಡ ಬಡ ಮೆಣ್ಸಿನ್ಕಾಯಿ ಎದ್ದಿ ಎಣ್ಣೆ ಫ್ರೈ ಮಾಡಿಬಿಟ್ರೆ ಮೆಣ್ಸಿನ್ಕಾಯಿ ಬಜ್ಜಿ ರೆಡಿ ಆಗ್ತಾವೆ. ನಮ್ಮ ಮನೆಯವ್ರಿಗೆ ಉಳ್ಳಾಗಡ್ಡಿ ಬಜ್ಜಿ ಬೇಕಂದ್ರು ಮತ್ತು ಉಳ್ಳಾಗಡ್ಡಿ ಕಟ್ ಮಾಡಿ ಹಾಕಾಕತ್ತಿದ್ದೀನಿ ನೋಡಿರಿ. ಉಳ್ಳಾಗಡ್ಡಿ ಬಜ್ಜಿಗೆ ಏನೈತಲ್ಲ, ಸ್ವಲ್ಪ ಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕಿದ್ದೀನಿ ಮತ್ತು ಕಡ್ಲೆ ಹಿಟ್ಟು ಒಂದು 2 ಚಮಚದಷ್ಟು ಅಕ್ಕಿ ಹಿಟ್ಟು ಮತ್ತು ಕಟ್ ಮಾಡಿ ಇಟ್ಟಿದ್ದು ಉಳ್ಳಾಗಡ್ಡಿ, ಕರಿಬೇವು, ಬೇಕಂದ್ರೆ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಬೇಕಂದ್ರೆ ಶುಂಠಿನೂ ಹಾಕ್ಬೋದು ರೀ. ನಾನು ಶುಂಠಿ ಹಾಕಕ್ಕೆ ಹೋಗಿಲ್ಲ, ಯಾಕಂದ್ರೆ ನನ್ನ ಮಗನಿಗೆ ಇಷ್ಟ ಇಲ್ಲ. ಹೀಗಾಗಿ ಕರಿಬೇವು ಮತ್ತು ಅಜ್ವೈನು, ಜೀರಿಗೆ ಮತ್ತು ಉಪ್ಪು, ಸ್ವಲ್ಪ ಅರ್ಶಿನ ಪುಡಿ, ಸ್ವಲ್ಪ ಖಾರದ ಪುಡಿ ರೀ. ಮೆಣ್ಸಿನ್ಕಾಯಿ ಸ್ವಲ್ಪ ಹಾಕಿರ್ತೀನಿ ನಾನು, ಸ್ವಲ್ಪ ಖಾರದ ಪುಡಿ ಹಾಕ್ತೀನಿ. ಯಾಕಂದ್ರೆ ಮನುಗ ತನುಗ ಮೆಣ್ಸಿನ್ಕಾಯಿ ಜಾಸ್ತಿ ಹಾಕಿಬಿಟ್ರೆ ಅದು ಬಾಯಿ ಸಿಕ್ಕ ತಕ್ಷಣ ಬೈಯಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ ರೀ. ಅಂದ್ರೆ ಎಷ್ಟು ಖಾರ ಹಾಕಿರಿ ಮಮ್ಮಿ, ಮೆಣ್ಸಿನ್ಕಾಯಿ ಬಾಯಾಗೆಲ್ಲ ಸಿಗ್ತಾವೆ, ಎತ್ತಿಡೋಕ್ಕಾಗಂಗಿಲ್ಲ ಅಂತೇಳಿ. ಅದಕ್ಕೆ ಸ್ವಲ್ಪ ಒಂದೆರಡು ಮೆಣ್ಸಿನ್ಕಾಯಿ ಕಟ್ ಮಾಡಿ ಹಾಕಿದ್ದೀನಿ ಮತ್ತು ಸ್ವಲ್ಪ ಖಾರದ ಪುಡಿ ಹಾಕಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅಡುಗೆ ಸೋಡಾ ಹಾಕಿ ಚಲೋ ಹೊತ್ನ್ಯಾಗ ಸ್ವಲ್ಪ ಗಟ್ಟಿಯಾಗಿ ಕಲ್ಸ್ಕೊಂಡ್ಬಿಟ್ಟು ಫ್ರೈ ಮಾಡ್ಕೊಂಡ್ರೆ ಐತ್ರಿ, ಮಸ್ತಾಗಿ ಆಗ್ತಾವೆ. ಸ್ವಲ್ಪ ಅಳಸಾಗ್ಬಿಡ್ತಂದ್ರೆ ಹಿಟ್ಟು ಎಣ್ಣೆ ಹೀರ್ಕೊಂತಾವು. ಸ್ವಲ್ಪ ಆದಷ್ಟು ಗಟ್ಟಿಯಾಗಿನೇ ಕಲ್ಸ್ಕೋಬೇಕು. ಅವಾಗ ಏನೈತಿಲ್ಲ ಎಣ್ಣೆ ಹೀರ್ಕೊಳ್ಳಲ್ಲ ರೀ ಜಾಸ್ತಿ. ಈಗ ಎಣ್ಣೆನೂ ಕಾಸಕ್ಕೆ ಇಟ್ಬಿಟ್ಟು ಹಿಟ್ಟು ಕಲಿಸ್ತೀನಿ. ಮೊನ್ನೆ ಒಬ್ಬರು ಕಮೆಂಟ್ ಮಾಡಿದರು, ಸಿಸ್ಟ್ರ ನಿಮ್ಮ ತಂಗಿ ಗಂಡ ಏನು ಕೆಲಸ ಮಾಡ್ತಾರೋ ಮತ್ತು ನಿಮ್ಮ ಮನೆಯವ್ರು ಏನು ಕೆಲಸ ಮಾಡ್ತಾರೋ ಅಂತೇಳಿ.
ಎಲ್ಲನೂ ಹೇಳ್ಬೇಕಂತ ನನಗೂ ನಿಮ್ಮ ಸಂಗಟ ಹಂಚ್ಕೋಬೇಕನ್ನೋದು ಇಷ್ಟನೇ ರೀ. ಬಟ್ ಇನ್ನೂ ನನ್ನ ಚಾನಲಿನ ಇಂಪ್ರೂವ್ಮೆಂಟ್ ಆಗಿಲ್ಲ, ಏನಪ್ಪ ಇನ್ನೊಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಆದಮೇಲೆ ಹಂಚ್ಕೋಬೇಕು ನಿಮ್ಮ ಜೊತೆ ಅಂದ್ರೆ ಹೇಳಬೇಕು ಅಂತ ನನಗೆ ಅನಿಸ್ತಿತ್ತು. ಬಟ್ ಅವ್ರು ಕಮೆಂಟ್ ಮಾಡಿದ್ರಲ್ಲ, ನಿಮ್ಮ ತಂಗಿ ಗಂಡ ಏನು ಕೆಲಸ ಮಾಡ್ತಾರೋ ಮತ್ತು ನಿಮ್ಮ ಮನೆಯವರು ಏನು ಕೆಲಸ ಮಾಡ್ತಾರೆ ಅಂತೇಳಿ ಒಂದೊಂದಾಗಿ ಹೇಳ್ತೀನಿ ರೀ ನಾನು. ಅಂದ್ರೆ ನಾನು ಯೂಟ್ಯೂಬ್ ಚಾನಲ್ ಯಾಕೆ ಸ್ಟಾರ್ಟ್ ಮಾಡಿದೆ, ನಮ್ಮ ಮನೆಯವ್ರು ಏನು ಕೆಲಸ ಮಾಡ್ತಾರೋ, ಮತ್ತು ನನ್ನ ನಿಜವಾದ ಹೆಸರು ಪುಟ್ಟಕ್ಕನ ಅಥವಾ ಮತ್ತು ಬೇರೆ ಏನೈತಿ ಎಲ್ಲನೂ ಹೇಳಬೇಕು, ಎಲ್ಲ ನಿಮ್ಮ ಸಂಗಟ ಹಂಚ್ಕೋಬೇಕಂತ ನನಗೂ ಇಷ್ಟನೇ. ನಾವು ಮೂರು ಮಂದಿ ಅಕ್ಕ ತಂಗಿಯರಿ, ನಮ್ಮ ಹೆಸರು ಕೇಳಿಬಿಟ್ರಿ ನೀವು ನಕ್ಕೆ ಬಿಡ್ತೀರಿ, ಅಷ್ಟು ಡಿಫ್ರೆಂಟಾಗಿ ಐತಿ. ಅಂದ್ರೆ ಮೂರು ಮಂದಿದು ಒಂದೊಂದು ಎರಡೆರಡು ಹೆಸರು ಅದಾವೆ ರೀ. ಒಂದು ಮನ್ಯಾಗ ಕರೆಯೋದು ಮತ್ತು ಒಂದು ಹೊರಗೆ ಕರೆಯೋದು ಹೆಸರು. ಅದೊಂದು ಎಲ್ಲರೂ ಕೇಳಿಬಿಟ್ರೆ ನಕ್ಕೆ ಬಿಡ್ತಾರೆ, ಅಷ್ಟು ಡಿಫ್ರೆಂಟಾಗಿ ಅದಾವೆ ಹೆಸರು. ಈಗ ಬಜ್ಜಿ ಹಿಟ್ಟನ್ನು ಕಲ್ಸಾಕತ್ತಿದ್ದೀನಿ ನೋಡಿರಿ. ಅಂದ್ರೆ ನಿಮ್ಮ ತಂಗಿ ಗಂಡ ಏನು ಕೆಲಸ ಮಾಡ್ತಾರಂತೇಳಿ ಹೇಳಿದರು, ಒಬ್ಬರು ಸಿಸ್ಟ್ರ್ ಕೇಳಿದರು. ಅಂದ್ರೆ ಈ ಒಬ್ಬರೇನು ಇಬ್ಬರೇ ಕೇಳಿದ್ರು ಅಂತ ಅನ್ಸುತ್ತೆ. ಬಟ್ ನಂಗೆ ಅದು ದಿನ ಒಂದೊಂದು ಕಮೆಂಟ್ ಬರ್ತಾ ಇರ್ತಾವಲ್ರಿ, ಅಷ್ಟೊಂದು ನೆನಪಿರಲ್ಲ ನನಗೆ. ಒಂದೊಂದು ಜಾಸ್ತಿ ಬಂದಿದ್ದನ್ನ ನೆನಪಿರ್ತೈತೆ ಅಷ್ಟೇ. ಈಗ ನಮ್ಮ ಸಾರಿ <laughs> ಏನು ಹೇಳ್ತಾ ಇದ್ದೀನಿ ನನಗೆ ಗೊತ್ತಾಗಲ್ಲ ಒಂದೊಂದು ಸಲ. ಅಂದ್ರೆ ನಿಮ್ಮ ತಂಗಿ ಗಂಡ ಏನು ಕೆಲಸ ಮಾಡ್ತಾರಂತ ಕೇಳಾಕತ್ತಿದ್ರಲ್ಲ, ಅವರು ನರ್ಸ್ ಅದಾರ ರೀ. ಅವರು ನಮ್ಮ ತಂಗಿನೂ ಕೆಲಸ ಮಾಡ್ತಾಳೆ. ಅಂದ್ರೆ ಮನೆಯೊಳಗೆ ಆಕಿ ಬ್ಲೌಸ್ ಅಥವಾ ಡ್ರೆಸ್ ಮಸ್ತಾಗಿ ಹೊಲಿತಾಳೆ ರೀ. ಮನ್ಯಾಗಂತೂ ಕೊಡಂಗಿಲ್ಲ, ದಿನಕ್ಕೆ ಇಲ್ಲ ಅಂದ್ರೆ ಒಂದು 300, 400, 500 ರೂಪಾಯಿ ಸಂಪಾದನೆ ಮಾಡೇ ಮಾಡ್ತಾಳೆ. ಒಂದು ಬ್ಲೌಸ ಒಂದು ಡ್ರೆಸ್ ಹೊಲ್ದು ಬಿಟ್ರೆ ಆಕಿಂದು ಕೆಲಸ ಐತಿ. ಮತ್ತು ನಮ್ಮ ಸಣ್ಣ ತಂಗಿನೂ ಕೆಲಸ ಮಾಡ್ತಾಳೆ. ನಾನು ಒಬ್ಬಾಕಿ ಮನ್ಯಾಗ ಇರಕ್ಕೆ ನೋಡಿರಿ. ಕೆಲಸ ಏನಿಲ್ಲ ಮತ್ತು ಬಗ್ಸಿ ಏನಿಲ್ಲ, ಬರೀ ಮಾಡೋದು ತಿನ್ನೋದು ಅಷ್ಟೇ ಕೆಲಸ. ಎಲ್ಲ ನಮ್ಮ ಮನೆಯವ್ರ ಮೇಲೆ ಜವಾಬ್ದಾರಿ ಜಾಸ್ತಿ ಐತಿ. ಅವ್ರಿಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಐತಿ. ಬಟ್ ನಾನು ಏನಾರು ಒಂದು ಕೆಲಸ ಮಾಡ್ಬೇಕಂದ್ರೆ ಇಲ್ಲಿ ಬಿಜಾಪುರ ಒಳಗೆ ಯಾವ ಕೆಲಸನೂ ಸರಿಯಾಗಿ ಸಿಗಂಗಿಲ್ಲ ರೀ. ಮತ್ತು ಬೆಳಗ್ಗೆಯಿಂದ ಸಂಜೆ ತನಕ ಕೆಲಸ ಮಾಡಿದ್ರು ಅದಕ್ಕೆ ತಕ್ಕಂಥ ಪೇಮೆಂಟು ಇರಂಗಿಲ್ಲ. ಅದಕ್ಕಂತೇಳಿ ನಮ್ಮ ಮನೆಯವರು ಬ್ಯಾಡ ಅಂತಾರೆ. ನಮ್ಮ ತಂಗಿ ಗಂಡ ಏನು ಕೆಲಸ ಮಾಡ್ತಾರೆ ಅಂದ್ರೆ ಅವರು ಟಾಪ್ ನರ್ಸ್ ಅದಾರ ರೀ. ನಮ್ಮ ಕಡೆ ಬ್ರದರ್ ಅಂತಾರೆ, ಒಬ್ರು ನರ್ಸಿಂಗ್ ಕೆಲಸ ಅಂತಾರಲ್ರಿ, ಒಬ್ಬೊಬ್ರು ಒಂದೊಂದು ರೀತಿ ಅಂತಾರೆ. ಅವರು ಬ್ರದರ್ ಅದಾರು, ಅಂದ್ರೆ ನರ್ಸಿಂಗ್ ಡ್ಯೂಟಿ ಮಾಡ್ತಾರೆ. ಇದನ್ನೇ ಹೇಳ್ಬೇಕಿತ್ತು ನೋಡಿರಿ, ಕೇಳಿದರು. ಅಂದ್ರೆ ನಮ್ಮ ಮನೆಯವ್ರು ಏನು ಕೆಲಸ ಮಾಡ್ತಾರೆ ಮತ್ತು ನಾನು ಯಾಕೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀನಿ ಎಲ್ಲ ಮುಂದಿನ ದಿನದೊಳಗೆ ನಿಮ್ಮ ಸಂಗಟ ಹಂಚ್ಕೊತೀನಿ ರೀ. ನನ್ನ ಚಾನಲ್ ಆದಷ್ಟು ಇನ್ನೊಂದು ಸ್ವಲ್ಪ ಇಂಪ್ರೂವ್ಮೆಂಟ್ ಆದಮೇಲೆ ಹಂಚ್ಕೋಬೇಕು ನಿಮ್ಮ ಜೊತೆ ಅಂತ ನನ್ಗೆ ಅನಿಸ್ತೈತಿ. ಇನ್ನೊಂದು ಚೂರು ಇಂಪ್ರೂವ್ಮೆಂಟ್ ಆಯ್ತಂದು ನನಗೂ ನಿಮ್ಮ ಜೊತೆ ಹಂಚ್ಕೊಳಕ್ಕೆ ಖುಷಿ ಆಗ್ತೈತಿ. ಈಗ ಮಸ್ತಾಗಿ ಬಿಸಿ ಬಿಸಿ ಬಜ್ಜಿನೂ ರೆಡಿ ಆಕತ್ತಾವ್ರಿ. ಮತ್ತು ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ನಾನು ಎಲ್ಲ ಕಮೆಂಟ್ಗೆ ರಿಪ್ಲೈ ಮಾಡ್ತೀನಿ. ಮೊನ್ನೆ ಒಬ್ಬರು ಸಿಸ್ಟರ್ ಕಮೆಂಟ್ ಮಾಡಿದರು, ಕಮೆಂಟ್ ಮಾಡಂತ ಹೇಳ್ತೀರಿ ಮತ್ತು ಯಾವುದಕ್ಕೂ ರಿಪ್ಲೈ ಮಾಡೋಂಗಿಲ್ಲ ಅಂತೇಳಿ. ಆಲ್ಮೋಸ್ಟ್ ನಾ ಎಲ್ಲದಕ್ಕೂ ರಿಪ್ಲೈ ಮಾಡ್ತೀನಿ ರೀ ಅವಾಗಿಂದ ಅವಾಗ. ಅಂದ್ರೆ ಒಂದು ಸ್ವಲ್ಪ ಲೇಟ್ ಆಗ್ಬೋದು. ಅಂದ್ರೆ ಮಕ್ಳು ಇದ್ದ ಮನೆಯೊಳಗೆ ಮೊಬೈಲೆಲ್ಲ ಕೊಡಂಗಿಲ್ಲ ರೀ, ಅವರು ನೋಡ್ತಾ ಇರ್ತಾರೆ. ಹೀಗಾಗಿ ನನಗೆ ನನ್ನ ಕೈಯಾಗ ಯಾವಾಗ ಮೊಬೈಲ್ ಇರ್ತೈತಿ ಮತ್ತು ಯಾವಾಗ ಟೈಮ್ ಇರ್ತೈತಿಲ್ಲ ಅವಾಗ ರಿಪ್ಲೈ ಮಾಡ್ತೀನಿ ನಾನು.
ಈಗ ಮಸ್ತಾಗಿ ಬಿಸಿ ಬಿಸಿ ಬಜ್ಜಿ ರೆಡಿ ಆಕತ್ತಾವ ನೋಡ್ರಿ. ಹೊರಗೂ ಮಾಡಾಗೈತ್ರಿ, ಇನ್ನೂ ಮಳೆ ಬಂದಿಲ್ಲ. ಬಟ್ ಮಳೆ ಆಯಿತು ಹಿಂದಿಗಡೆ 9 ಗಂಟೆ ಮೇಲೆ ಮಳೆ ಸಿಕ್ಕಾಪಟ್ಟೆ ಆಯಿತು. ಬಿಜಾಪುರ ಒಳಗೆ ಇದ್ದವ್ರಿಗೆ ಗೊತ್ತಿರ್ತೈತಿ, ನಿನ್ನೆ ರಾತ್ರಿ ಮಳೆ ಆಗೈತಿ ಇಲ್ಲ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನಮ್ಮ ಬಿಜಾಪುರ ಒಳಗಂತೂ ಸಿಕ್ಕಾಪಟ್ಟೆ ಮಳೆ ಆಗೈತಿ. ಈಗ ಬಜ್ಜಿನೂ ರೆಡಿ ಆಕತ್ತಾವು. ಮತ್ತು ಈಗ ಈ ಕಡೆ ಚಾನು ಮಾಡಾಕಿಟ್ಟಿದ್ದೀನಿ ರೀ. ಆ್ಯಕ್ಚುಲಿ ಹಾಲು ತಂದಿದ್ದಿಲ್ಲ, ಮನು ಇದ್ರೆ ಕರಾಟೆ ಕ್ಲಾಸಿಗೆ ಹೋಗಿದ್ದ. ನಮ್ಮ ಮನೆಯವ್ರು ಹೋಗ್ತೀನಿ ಅಂದರು, ಬ್ಯಾಡ ಬಿಡ್ರಿ, ಬ್ಲ್ಯಾಕ್ ಟೀ ಕುಡಿಯೋಣ ಅಂತೇಳಿ ಅದನ್ನೇ ಮಾಡಾಕತ್ತೀನಿ ನೋಡಿರಿ. ಈ ಕಡೆ ಚಹಾ ಆಗಟ್ಟಿಗೆ ಈ ಕಡೆ ಬಜ್ಜಿನೂ ರೆಡಿ ಆಗ್ತಾವೆ. ಮಸ್ತಾಗಿ ಎಂಡ್ ಬಜ್ಜಿ, ಬಿಸಿ ಬಿಸಿ ಬಜ್ಜಿ, ಬಿಸಿ ಬಿಸಿ ಚಹಾ, ಎರಡೂ ಬಿಸಿ ಬಿಸಿ ಇದ್ರೆ ಮಸ್ತ್ ಇರ್ತಾವಲ್ರಿ. ಆ್ಯಕ್ಚುಲಿ ಬಿಸಿ ಬಿಸಿ ಇದ್ರೇ ಮಜಾ ಬರ್ತೈತಿ. ಈಗ ಚಾನು ಯಾವಾಗಲೂ ಬ್ಲ್ಯಾಕ್ ಟೀ ಮಾಡಬೇಕಾದ್ರೆ ಸ್ವಲ್ಪ ಚಹಾ ಪುಡಿ ಸ್ವಲ್ಪ ಹಾಕಿಬಿಟ್ಟು ಮಾಡ್ಕೋಬೇಕ್ರಿ. ಜಾಸ್ತಿ ಹಾಕಿಬಿಟ್ರೆ ಅದು ಕಹಿ ಆಗ್ಬಿಡ್ತೈತಿ. ಒಂದು ಅರ್ಧ ಚಮಚದಷ್ಟು ಅಥವಾ ಸ್ವಲ್ಪ ಮಾಡ್ತಿದ್ರೆ ಕಾಲು ಚಮಚದಷ್ಟು ಟೀ ಪುಡಿ ಹಾಕಿ ಮಾಡಬೇಕು. ಈಗ ಎರಡೂ ರೆಡಿ ಅದ ನೋಡಿರಿ. ಬಜ್ಜಿ ಸ್ವಲ್ಪ ಮಾಡಿದ್ದೀನಿ, ಮನು ಬಂದ ಕೂಡಲೇ ಮತ್ತಷ್ಟು ಮಾಡಬೇಕು. ಹಿಟ್ಟು ಇಟ್ಟಿದ್ದೀನಿ, ಯಾಕಂದ್ರೆ ಅವನಿಗೆ ಬಿಸಿ ಬೇಕಾಗ್ತಾವೆ, ಅದಕ್ಕೆ ಮಾಡಿಡಕ್ಕೆ ಹೋಗಿಲ್ಲ ರೀ. ಈಗ ಸ್ವಲ್ಪ ಮಾಡ್ಕೊಂಡಿದ್ದೀನಿ. ಮತ್ತು ಮನು 8 ಗಂಟೆಗೆ ಬರ್ತಾನೋ, ಅವು ಬಂದ ಕೂಡಲೇ ಮಾಡ್ಬೇಕಂತ ಇಟ್ಟಿದ್ದೀನಿ ಹಾಗೆ ಹಿಟ್ಟು. ಇವತ್ತು ರಾತ್ರಿ ಊಟಕ್ಕೆ ಏನೈತಲ್ರಿ, ಮನು, ಸಾರಿ, ತನು ಇದ್ರೆ ಮ್ಯಾಗಿ ಮಾಡಿದ್ಲು. ಬಜ್ಜಿ ತಿಂದಿದ್ದೀವಲ್ಲ, ಜಾಸ್ತಿ ಹಸಿವು ಇದ್ದಿದ್ದಿಲ್ಲ. ಚಪಾತಿ ರೊಟ್ಟಿ ಮಾಡ್ಬೇಕಂತಂದಿದ್ದೆ, ಬ್ಯಾಡ ಅಂತಂದರು ಮನು ತನು ರೀ. ನನಗಂತೂ ಹಸಿವು ಇದ್ದಿದ್ದಿಲ್ಲ, ಬಟ್ ಮನು, ಸಾರಿ, ತನು ಮ್ಯಾಗಿ ಮಾಡಿದ್ಲಂತೆ ಒಂದು ಸ್ವಲ್ಪ ತಿಂದ್ವಿ. ನಮ್ಮ ಮನೆಯವರು ಅಷ್ಟೇ ರೀ, ಅವರಿಗೆ ಹಸಿವು ಇದ್ದಿದ್ದಿಲ್ಲ. ಯಾಕಂದರೆ ಬಜ್ಜಿ ತಿಂದಮೇಲೆ ಸ್ವಲ್ಪ ಲೇಟ್ ಮಾಡಿ ಅದು ಹಸಿವು ಇರಂಗಿಲ್ಲ ಅಲ್ರಿ. ಅಂದರೆ ಆ್ಯಕ್ಚುಲಿ ಹಸಿವು ಆಗಂಗಿಲ್ಲ ಸಂಜೆ ಮುಂದೆ ಸ್ನ್ಯಾಕ್ಸ್ ತಿಂದುಬಿಟ್ರೆ. ಈಗ ನಮ್ಮ ಮನೆಯವ್ರು ತಲೆಗೆ ಎಣ್ಣೆ ಹಚ್ಚಾಕತ್ತಾರ ನೋಡಿರಿ. ನನ್ನ ತಲೆ 2 ದಿವಸದಿಂದ ಸಿಕ್ಕಾಪಟ್ಟೆ ನೋಸಾಕತ್ತೈತಿ. ಇದು ಏನು ಮಾಡಾಗ್ಬಿಡ್ತೈತಿ ಅಲ್ರಿ, ಹೊರಗಡೆ ಮೋಡ ಆಗ್ತೈತಲ್ಲ, ನನ್ನ ತಲೆ ನೋಸಾಕ ಸ್ಟಾರ್ಟ್ ಆಗ್ಬಿಡ್ತೈತಿ. ಅದಕ್ಕೆ ನಾನೇ ಹಚ್ಕೊತಿದ್ದೆ ರೀ. ನಮ್ಮ ಮನೆಯವ್ರಿಗೆ ಹಚ್ತೀರ ಅಂತ ಕೇಳಿದೆ, ಆಯ್ತು ಹಚ್ತೀನಿ ಬಾ ಅಂತಂದರು. ಅದಕ್ಕಂತೇಳಿ ಎಣ್ಣೆ ಹಚ್ಚಾಕತ್ತಾರು. ನಾವೇ ಹಚ್ಕೊಳ್ಳೋಕ್ಕಿಂತ ಬೇರೆದವ್ರದ್ದು, ಸಾರಿ, ಬೇರೆದವ್ರ ತಲೆಗೆ ಎಣ್ಣೆ ಹಚ್ಬಿಟ್ರೆ ಸ್ವಲ್ಪ ರಿಲೀಫ್ ಅನ್ನಿಸ್ತೈತೆ ರೀ, ತಲೆ ನೋವು ಕಮ್ಮಿ ಆಗ್ತೈತಿ. ನಮ್ಮ ನಾವೇ ಹಚ್ಕೊಂಡ್ರೆ ಸ್ವಲ್ಪ ಅಷ್ಟೊಂದು ಜಲ್ದಿ ಕಮ್ಮಿ ಆಗಂಗಿಲ್ಲ ತಲೆ. ಅದಕ್ಕಂತೇಳಿ ನಮ್ಮ ಮನೆಯವ್ರ ಕಡೆ ಎಣ್ಣೆ ಹಚ್ಕೊಳಕತ್ತಿದ್ದೀನಿ ನೋಡಿರಿ. ತನೂ ಹಚ್ತಾಳು, ಬಟ್ ಆಕೆ ಅಷ್ಟೊಂದು ತಿಕ್ಕಂಗಿಲ್ಲ ರೀ, ತಲೆನೋವು ಕಮ್ಮಿನೇ ಆಗಂಗಿಲ್ಲ. ಅದಕ್ಕಂತೇಳಿ ನಮ್ಮ ಮನೆಯವ್ರ ಕಡೆಯಿಂದ ತಲೆಗೆ ಎಣ್ಣೆ ಹಚ್ಕೊಳಕತ್ತಿದ್ದೀನಿ ರೀ. ಅವರಿಗೆ ಹಚ್ತೀನಿ ನಾನು ವಾರದಾಗ ಒಂದು ಸಲ, ವಾರದಾಗ ಒಂದು ಸಲ ಕಂಪಲ್ಸರಿ ನಮ್ಮ ಮನೆಯವ್ರಿಗೆ, ತನುಗ, ಮನುಗ ಮೂರು ಮಂದಿಗೆ ಎಣ್ಣೆ ಹಚ್ತೀನಿ ರೀ. ನಾನು ಹಚ್ಕೊಳ್ಳೋದನ್ನ ಕಮ್ಮಿ, ಯಾಕಂದ್ರೆ ನನಗೆ ಹಚ್ಕೊಳ್ಳೋದು ಒಲ್ಲೆ ಅನಿಸುತ್ತೆ. ಹೀಗಾಗಿ ಇವತ್ತು ತಲೆನೋವು ಜಾಸ್ತಿ ಆಗಿತ್ತು ಅಂತೇಳಿ ನಮ್ಮ ಮನೆಯವ್ರಿಗೆ ಕೇಳಿದೆ, ಹಚ್ಚ್ರಿ ಎಣ್ಣೆ ಅಂತೇಳಿ. ಅಂದ್ರೆ ಸ್ವಲ್ಪ ಚಲೋತ್ನಾಗ ತಿಕ್ಬಿಟ್ರೆ ತಲೆನೋವು ಕಮ್ಮಿ ಆಗ್ತೈತೆ ಅಂತೇಳಿ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ. ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೊಂದು ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ, ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಸಿಗ್ತೀವಿ ರೀ.